ಕಾಂಗ್ರೆಸ್ ಅಂತರ ಈ ಜನ್ಮದಾಗ ಹೋಗುದಿಲ್ಲ ಮುಂದಿನ ಜನ್ಮದಾಗ ಹೋಗೋದಿಲ್ಲ ಕಾಂಗ್ರೆಸ್ ಅದು ಒಂದು ಮುಸ್ಲಿಮರ ಪಕ್ಷ ಅದು ಬಿಜೆ ಹಿಂದೂಗಳ ಪಕ್ಷ ಅಲ್ಲ ಅದಕ್ಕೆ ನೋಡಿ ಅದೇನೋ ಯಾರೋ ಅಪಪ್ರಚಾರ ಸಹಜ ಐತಿ ವಿಜಯೇಂದ್ರನ ಟೀಮು ಅವ್ರದೇ ಆದಂಥ ನಕಲಿ ಸಾಮಾಜಿಕ ಜಾಲತಾಣಗಳದ ಅದರಲ್ಲಿ ನಕಲಿ ಫೋಟೋಗಳನ್ನು ಹಾಕುವುದು ನಕಲಿ ಈ ರೀತಿಯ ಸುದ್ದಿಗಳನ್ನು ಬಿಡುಗಡೆ ಮಾಡುವುದು ಮತ್ತು ಕೆಲವೊಂದು ಮಾಧ್ಯಮದವರು ಅವ್ರಿಗೆ ಭಾಳ ಸಪೋರ್ಟಿವ್ ಅದಾರೆ ಯಾಕಂದ್ರೆ ಭಾಳ ಶ್ರೀಮಂತರದವರು ಅವರು ಹತ್ತಾರು ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡ್ಯಾರ ಕರ್ನಾಟಕ ರೈತರ ಹೆಸರಲ್ಲೇ ವೀರಸೈವ ಲಿಂಗಾಯತರ ಹೆಸರಲ್ಲೇ ಯಾರು ಯಾರು ಹೇಳೂರಪ್ಪ ಅವನ ಮಗ ಇದ್ರಾಗ ಇದ್ರಾಗೆಟ್ ತಿಂದರು ಕರೋನಾದಾಗ ಎಷ್ಟೊಂದು ಬೆಡ್ಡಿಗೆ ರೊಕ್ಕ ಖರ್ಚಾಗ್ತಿಂದರು ನಾಚಿಕೆ ಮಾನ ಮರ್ಯಾದೆ ಇವ್ರಿಗೆ ನಾ ನಾನು ಹೈಕಮಾಂಡಿಗೆ ಕೇಳ್ತೀನಿ ಅದು ಭ್ರಷ್ಟ ಮುಖ್ಯಮಂತ್ರಿ ಆಗಿ ಜೈಲಿಗೆ ಹೋಗದಂಥ ವ್ಯಕ್ತಿ ಅವರ ಅಪ್ಪನ ನಕಲಿ ಸಹಿ ಮಾಡಿದಂಥ ಮಗ ಅಂದರೆ ನೀವು ಕೇಂದ್ರ ಹೈಕಮಾಂಡು ಇಂಥ ಭ್ರಷ್ಟ ಕುಟುಂಬಕ್ಕೆ ನೀವು ಹಸಿರು ನಿಶಾನೆ ಕೊಟ್ಟರೆ ನಾನು ಉಚ್ಚಾರಣೆ ಮಾಡೋದ್ರ ಮೂಲಕ ಅಂದರೆ ಬಿ ಜೆ ಪಿಯಲ್ಲಿ ಇವತ್ತು ಯಡಿಯೂರಪ್ಪನವ್ರಿಗೆ ಕರ್ನಾಟಕ ಬಿ ಜೆ ಪಿ ಲೀಸ್ ಕೊಟ್ಟಿದ್ದೀರಾ ಅಥವಾ ಆ ಕುಟುಂಬಕ್ಕೇ ಮಾರ್ಕೊಂಡು ಬಿಟ್ಟಿದ್ದೀರಾ ಅನ್ನೋವಂಥ ಪ್ರಶ್ನೆ ಇವತ್ತು ರಾಜ್ಯ ಜನರಲ್ಲಿದೆ